ಧನ್ಯನಾದೆ, ಧನ್ಯನಾದೆ. ನಿನ್ನ ಅಪಾರವಾದಂತಹ ಪುಣ್ಯ ಸಂಚಯವನ್ನ ಈ ಬಾಣಕ್ಕೆ ಅನುಗ್ರಹಿಸಿದೆ. ಈಗ ನನ್ನ ಪ್ರತಿಜ್ಞೆಯನ್ನ ಕೇಳು. ಪುಣ್ಯವನ್ನು ಹೊತ್ತು ಬರುವಂತಹ ಈ ಬಾಣವನ್ನ ಕತ್ತರಿಸದೆ ಹೋದರೆ ನಿನ್ನ ಭಕ್ತನೇ ನಾನಲ್ಲ.
ಏನಾಶ್ಚರ್ಯ! ಬಿಟ್ಟಿರುವಂತಹ ಪುಣ್ಯ ಸಂಚಯನ ಬಾಣವನ್ನು ಮಧ್ಯ ಮಾರ್ಗದಲ್ಲಿ ತುಂಡರಿಸಿದ ಸುಧನ್ವ. ತಲವೇಕೆ ಇನ್ನೆರಡು ಶರ ಇಲ್ಲವೇ? ಎರಡನೇ ಶರ.
ಪಾರ್ಥ, ಗೋವರ್ಧನಗಿರಿಯನ್ನ ಎತ್ತಿ ಗೋವುಗಳನ್ನ ಕಾಯಂತಹ ಪುಣ್ಯವನ್ನು ಇಟ್ಟರು ಆ ಶರ ವ್ಯರ್ಥವಾಗಿ ಹೋಯಿತು.
ದೇವ ಹೋಗಲಿ.
ಅಂದಾಗ ಮತ್ತೆ ಈ ಶರವನ್ನ ಪ್ರಯೋಗಿಸುವುದಕ್ಕೆ ಸಿದ್ಧನಾಗಿ ನಿಂತಿದ್ದೀಯ. ಅಷ್ಟೊಂದು ಪುಣ್ಯವನ್ನು ಹೊತ್ತ ಹೋದಂತಹ ಬಾಣವು ವ್ಯರ್ಥವಾಗಿ ಹೋದಾಗ ಮತ್ತೆ ಈ ಹುಲು ಶರದಿಂದ ಆತನನ್ನು ಕೊಲ್ಲುವುದಕ್ಕೆ ಸಾಧ್ಯವಾದೀತೇನು? ಅಷ್ಟೊಂದು ಯೋಚನೆ ಬೇಡ ನಿನಗೆ ಪಾರ್ಥ.
ದೇವ
ಈ ಶರಕ್ಕೆ ಇನ್ನೂ ಅಧಿಕವಾದಂತಹ ಪುಣ್ಯವನ್ನು ನೀಡ್ತಾ ಇದ್ದೇನೆ.
ಒದಗಿ ಸ್ವಾಮಿ.
ಕೃಷ್ಣಾವತಾರ ಸಮಸ್ತ ಪುಣ್ಯವನ್ನು ಇಕ್ಕಿದ್ದೇನೆ. ಪ್ರಯೋಗಿಸು ಬಾಣವನ್ನು.
ಸ್ವಾಮಿಯೇ, ಪಾರ್ಥನನ್ನ ಗೆಲ್ಲಿಸುವುದಕ್ಕಾಗಿ ನೀವು ಕೊಟ್ಟಿರುವಂತಹ ಪುಣ್ಯ ಅಪಾರವಾದುದು. ಕೃಷ್ಣಾವತಾರದ ಎಲ್ಲಾ ಪುಣ್ಯವನ್ನು ಕೊಟ್ಟೆ ಸ್ವಾಮಿ. ಕೃಷ್ಣಾವತಾರದ ಪುಣ್ಯವ, ಆ ಪುಣ್ಯದಲ್ಲಿ ಬೆಣ್ಣೆ ತಿಂದ ಪುಣ್ಯವೂ ಬಂತ, ಸೀರೆಯನ್ನು ಅಪಹರಿಸಿದ ಪುಣ್ಯವೂ ಬಂತ. ಸ್ವಾಮಿ, ನಿನ್ನನ್ನು ಅವಮಾನಿಸುತ್ತಿದ್ದೇನೆಂದು ಭಾವಿಸಬೇಡ ಸ್ವಾಮಿ. ಏನು ಮಾಡೋಣ ಹೇಳು? ಬದುಕಿನ ಬಹುಕಾಲ ನಿನ್ನ ಸಾಂಗತ್ಯ ಸುಖವನ್ನ ಪಾರ್ಥನು ಅನುಭವಿಸಿದ. ಆದ್ರೆ ಸುಧನ್ವನ ಜೀವನದ ಕೊನೆಯ ಕಾಲಸ್ವಾಮಿ ಇದು. ಇನ್ನು ಮುಂದೆ ಇಂತಹ ಸಾಂಗತ್ಯ ಉಂಟೋ ಇಲ್ಲವೋ? ಆದ್ದರಿಂದ ಸಿಕ್ಕಿದಂತಹ ಅವಕಾಶದಲ್ಲಿ ವಿನೋದ ಮಾಡೋಣ ಎಂದು ಮನಸ್ಸಾಯಿತು ಸ್ವಾಮಿ. ಅಲ್ಲದೆ ಹೋದರೆ ಯಾವ ಬಾಯಲ್ಲಿ ಬೆಣ್ಣೆಯನ್ನ ಕದ್ದು ತಿನ್ನವೋ ಅದೇ ಬಾಯಿಂದ ಬ್ರಹ್ಮಾಂಡವನ್ನ ಜನನಿಗೆ ತೋರಿಸಿದ ಮಹಾತ್ಮ ನೀನಲ್ಲವೇ ಸ್ವಾಮಿ.
ಅಷ್ಟೇ ಮಾತ್ರವಲ್ಲ, ಯಾವ ಕೈಯಿಂದ ನಾರಿಯರ ಸೀರೆಯನ್ನು ಅಪಹರಿಸಿದೆಯೋ ಅವರ ಓರ್ವರಿಗೆ ತುಂಬಿದ ಸಭೆಯಲ್ಲಿ ಮಾನ ಅಪಹರಣ ಆಗುತ್ತಿರುವಾಗ ಅಕ್ಷಯ ಅಂಬಲವನ್ನಿಟ್ಟಂತಹ ಮಹಾನುಭಾವ ನೀನಲ್ಲವೇ? ನಿನ್ನ ನಿಜವನ್ನ ತಿಳಿಯುವಂತಹ ಅವಿವೇಕಿಯನು ನಾನಲ್ಲ. ಸ್ವಾಮಿಯೇ, ವಿನೋದಕ್ಕಾಗಿ ಆಡದೆ ನೀನು ಕೊಟ್ಟಂತಹ ಪುಣ್ಯ, ಅದಕ್ಕಾಗಿ ನಾನು ಮಾಡುತ್ತಿರುವಂತಹ ಪ್ರತಿಜ್ಞೆಯನ್ನ ಕೇಳು. ಮುಂಬರುತ್ತಿರುವಂತಹ ಈ ಬಾಣವನ್ನ ಕತ್ತರಿಸದೆ ಹೋದರೆ ಪ್ರಪಂಚದಲ್ಲಿ ದಂಪತಿಗಳು ಎಷ್ಟು ಮಂದಿಗಳಿಲ್ಲ, ಆದರೆ ಆದರ್ಶ ದಂಪತಿಗಳು ವಸಿಷ್ಠ ಅರುಂಧತಿ. ಮದುವೆಯ ಶುಭ ರಾತ್ರಿಯನ್ನು ಪ್ರತಿಯೊಬ್ಬ ನವ ವಧುವರರಿಗೂ ಆ ವಸಿಷ್ಠ ಅರುಂಧತಿ ನಕ್ಷತ್ರವನ್ನು ಕಾಣುತ್ತಾರೆ. ಯಾಕೆ? ಆದರ್ಶ ದಂಪತಿಗಳು. ಅಂತೆಯೇ ನಿಮ್ಮ ದಾಂಪತ್ಯ ಜೀವನ ಸಾಗಲಿ ಎಂಬ ಕಾರಣಕ್ಕೆ ಅಂತಹ ವಸಿಷ್ಠ ಅರುಂಧತಿ ಭೋಗ ಸಕ್ತರಾಗಿದ್ದ ಆ ಕಾರಣಕ್ಕೆ ಒಬ್ಬನೊಬ್ಬ ನೀಚ ಹಿಂದು ಮುಂದು ನೋಡದೆ ಹಾಗೆ ಅವರೆಲ್ಲ ಕೊಂದರೆ ಅಂತವನಿಗೆ ಯಾವ ಅಧೋಗತಿಯೋ ಅದು ನಂಗೆ ಬರ್ಲಿಕ್ಕೆ ಕರೀದೆ ಹೋಗಿ.
ಏನು ಆಶ್ಚರ್ಯ! ಎರಡು ಬಾಣಗಳು ವ್ಯಯವಾಗಿ ಹೋಯಿತು. ಹೋದೇನು, ಇರುವಂತಹ ಇನ್ನೊಂದು ಬಾಣವನ್ನು ಸರ್ವಶಕ್ತಿಯಿಂದ
ಏನು ಮತ್ತೆ ಆ ಬಾಣವನ್ನು ಪ್ರಯೋಗಿಸೋದಕ್ಕೆ ಹೊರಟಿಯಲ್ಲ?
ಏನು
ಈಗ ಎರಡು ಬಾಣ ವ್ಯರ್ಥವಾಗಿ ಹೋಗಿದೆ, ಉಳಿದದ್ದಿನ್ನು ಒಂದೇ ಬಾಣ.
ಹೋಗ್ಲಿ, ಹೋದದ್ದು ಲೆಕ್ಕವೇ ಅಲ್ಲ. ಇರುವಂತಹ ಒಂದು ಬಾಣ, ಇದನ್ನು ಪ್ರಯೋಗಿಸ್ತೇನೆ.
ಇದನ್ನು ಪ್ರಯೋಗಿಸಿದ್ರೆ ಕೊಲ್ಲಿಕ್ಕೆ ಸಾಧ್ಯ ಅಂತಾರ?
ಖಂಡಿತ ಧೈರ್ಯ ಇದೆ,
ಏನು ಹೇಗೆ ಸಾಧ್ಯ ಆದೀತು?
ನಿನ್ನ ಬಲಮೆ ಇದೆ.
ಛೇ, ಹಾಗೆ ಆಗ್ಲಿಕ್ಕಿಲ್ಲ.
ಮತ್ತೆ
ಸರಿಯಾಗಿ ಯೋಚಿಸಿ ನೋಡು. ಈವರೆಗಿಟ್ಟಂತಹ ಪುಣ್ಯದ ಪ್ರಭಾವ ಹೊತ್ತಂತಹ ಬಾಣವೇ ವ್ಯರ್ಥವಾಗಿ ಹೋದಾಗ ಮತ್ತೆ ಈ ಹುಲಚರದಿಂದ ಕೊಲ್ಲುವುದು ಸಾಧ್ಯವೇನೋ?
ಮುಂದೇನು?
ಅದಕ್ಕೆ ಈ ಬಾಣದಿಂದ ಖಂಡಿತವಾಗಿ ಸಾಧ್ಯ ಇಲ್ಲ. ಇದಕ್ಕೂ ಅತ್ಯಧಿಕವಾದಂತಹ ಪುಣ್ಯವನ್ನು ಈಡೇರಿಸಿದೆ.
ಅತ್ಯಧಿಕವಾದ ಪುಣ್ಯ. ಇನ್ನು ಉಳಿದಂತಹ ನಿನ್ನ ಪುಣ್ಯಗಳು ಯಾವುದು?
ಅಯ್ಯೋ, ನಮ್ಮಲ್ಲಿ ಪುಣ್ಯ ಸಂಖ್ಯೆ ಸಾಕಷ್ಟಿದೆ.
ಓಹೋ,
ಎಷ್ಟು ಕೊಟ್ಟರು ನಮ್ಮಲ್ಲಿ ಮತ್ತೆ ಉಳಿತದೆ.
ಹಾ,
ಹೌದು ಪಾರ್ಥ, ಹಿಂದೆ ರಾಮಾವತಾರದಲ್ಲಿ ದುಷ್ಟರನ್ನ ಕೊಂದು ಶಿಷ್ಟರನ್ನ ಪರಿಪಾಲಿಸುವಂತಹ ಮಹಾಪುಣ್ಯ ಎನ್ನುವುದಿದೆ.
ಏನು? ಹಾ,
ಅದನ್ನ ಈ ಶಸ್ತ್ರಕ್ಕೆ ಧಾರೆ ನೀಡುತ್ತಾ ಇದ್ದೇನೆ. ಅಷ್ಟೇ ಸಾಲದು, ಇದು ತ್ರಿಮೂರ್ತಿಗಳನ್ನ ಈ ಅಸ್ತ್ರಕ್ಕೆ ಆಹ್ವಾನಿಸ್ತಾ ಇದ್ದೇನೆ.
ತ್ರಿಮೂರ್ತಿಗಳನ್ನು
ಹೌದೌದು. ಆದಿಯಲ್ಲಿ ರುದ್ರ, ಮಧ್ಯದಲ್ಲಿ ವಿಷ್ಣು, ಅಂತ್ಯದಲ್ಲಿ ಬ್ರಹ್ಮನನ್ನ ಇರಿಸಿದ್ದೇನೆ. ಈ ಮಹತ್ತರವಾದಂತಹ ಶರದಿಂದ ಅದೋ ಇನ್ನು ಹರಿಯಾದಂತಹ ಸುಧನ್ವನ ಕೊರಳನಾರಿ ಶುಭ ಪ್ರಾರಂಭಿಸೋಣ.
ಭಗವಂತ, ನಿನ್ನ ಪುಣ್ಯ ದೊಡ್ಡದು ಸ್ವಾಮಿ, ಎಷ್ಟು ಕೊಟ್ಟರು ಬರಿದಾಗುವ ಪುಣ್ಯವಲ್ಲ. ಹಿಂದಿನ ಜನ್ಮದ ಪುಣ್ಯ, ರಾಮಾವತಾರದ ಪುಣ್ಯ, ಬಹಳ ಪುಣ್ಯವನ್ನ ಪಾರ್ಥನ ಸಲುವಾಗಿ ಧಾರೆ ಎರೆಯುತ್ತಾ ಇದೆಯಾ. ನನಗೆ ಸಮಸ್ಯೆ ಆದದ್ದು ಅಲ್ಲ, ನೀನು ಕೊಟ್ಟಂತಹ ಪುಣ್ಯವೆಲ್ಲ ನಾನು ಮಧ್ಯ ಮಾರ್ಗದಲ್ಲಿ ಖಂಡಿಸಿ ಬಿಟ್ನಲ್ಲ, ಈಗ ಪುಣ್ಯದಲ್ಲಿ ಹೋಯ್ತು ಎನ್ನುವುದೇ ನನಗೆ ಸಮಸ್ಯೆ.
ಓಹೋ,
ಕರೆದಂತ ಅವನಿಗೂ ಹೋಯ್ತು, ಬಿಟ್ಟಂತ ಅವನಿಗೂ ಹೋಯ್ತು, ಕರೆದಂತ ನನಗೂ ಬಂತು, ಕೊಟ್ಟ ನಿನ್ನಲ್ಲೇ ಉಳಿತು.
ಹಾಗೆ ಅದನ್ನ ತುಂಡರಿಸಿದ್ರಿಂದ ಆ ಪುಣ್ಯವನ್ನ
ಹಾಗಾದ್ರೆ ಎರಡು ಪ್ರತಿಜ್ಞೆಯನ್ನು ಮಾಡಿದಂತ ನನಗೆ ಮೂರನೇ ಪ್ರತಿಜ್ಞೆಯನ್ನು ಮಾಡುವುದಕ್ಕೆ ಅವಕಾಶ ನೀನೇ ಕೊಟ್ಟಂತಾಯಿತು. ಈಗ ನಿನ್ನ ಅಪಾರವಾದಂತಹ ಪುಣ್ಯವನ್ನ ಹೊತ್ತು ತರುತ್ತಿರುವಂತಹ ಈ ಬಾಣವನ್ನ ನಾನು ಕತ್ತರಿಸದೆ ಹೋದ್ರೆ ನನ್ನನ್ನು ಮಗ ಅಂತ ಹೇಳಿಯಾಳೋ ನನ್ನ ತಾಯಿ, ಅಷ್ಟೇ ಅಲ್ಲ ನನ್ನ ತಂದೆ ಮಗ ಅಂತ ಹೇಳಿಯಾನೋ, ಅಷ್ಟೇ ಅಲ್ಲ ನನ್ನ ಕೈ ಹಿಡಿದಂತಹ ಧರ್ಮಪತ್ನಿ ಪ್ರಭಾವತಿ ನನ್ನನ್ನು ಗಂಡ ಅಂತ ಒಪ್ಪಿಕೊಂಡಾಳು. ಇದು ಘನಘೋರವಾದಂತಹ ಪ್ರಜ್ಞೆ.
ಏನು
ಒಬ್ಬನೊಬ್ಬ ದೈವ ಪುಣ್ಯ ದಿನವಾದಂತಹ ಶಿವರಾತ್ರಿಯ ದಿನದಂದು ಆ ಕಾಲಕ್ಕೆ ಒಬ್ಬನೊಬ್ಬ ನೀಚ ಪೂಜಕನಾದಂತಹ ಪುಣ್ಯಾತ್ಮನನ್ನು ಒಬ್ಬನೊಬ್ಬ ನೀಚ ಹೋಗಿ ಯಾದ ಕಾಲಿಂದ ತೂರಿದ್ದಾರೆ. ಅಂತವನಿಗೆ ಯಾವ ಅಧೋಗತಿಯೋ ಈ ಬಾಣ ಕಡಿಯದೇ ಹೋದ್ರೆ ನನಗೆ
ಪಾರ್ಥ ನೋಡಿದ್ಯಾ?
ದೇವ, ಆಶ್ಚರ್ಯ,
ಗೋವಿಂದ ಶ್ರೀ ಗೋವಿಂದ ಎನ್ನುವುದಾಗಿ ನನ್ನ ಸ್ತುತಿ ಮಾಡುತ್ತಾ ರುಂಡ ಸಾಗುತ್ತಾ ಇದೆ.
ಗಗನದತ್ತ ಸಾಗುತ್ತಾ ಇದೆ.
ಶಿವನ ರುಂಡಮಾಲೆಯಲ್ಲಿ ಸೇರುವುದಕ್ಕಾಗಿ ಅದು ನನ್ನ ಭಕ್ತರಾದಂತಹ ನೀವೀರುವರು ಮಾಡಿದಂತಹ ಪ್ರತಿಜ್ಞೆ ಇಲ್ಲಿಗೆ ಪೂರ್ಣಗೊಂಡಿತು. ನೀನು ನಿನ್ನ ಮೂರನೇ ಬಾಣದೊಳಗಾಗಿ ಆತನ ಶಿರವನ್ನು ಕತ್ತರಿಸ್ತೇನೆ ಎನ್ನುವುದಾಗಿ ಪ್ರತಿಜ್ಞೆ ಮಾಡಿದ್ದಿ. ಆತ ನಿನ್ನ ಮೂರು ಬಾಣವನ್ನು ಕತ್ತರಿಸ್ತೇನೆ ಎನ್ನುವುದಾಗಿ ಪ್ರತಿಜ್ಞೆ ಮಾಡಿದ್ದ. ನಿನ್ನ ಮೂರನೇ ಬಾಣವನ್ನ ಆತ ತನ್ನ ಬಾಣದಿಂದ ಕತ್ತರಿಸಿದ. ಆದರೆ ಉಳಿದಂತಹ ಮುಂದಿನ ತುಂಡೆ ಹೋಗಿ ಆತನ ಕಂಠವನ್ನ ಕತ್ತರಿಸಿತು. ಅಲ್ಲಿಗೆ ನಿಮ್ಮಿಬ್ಬರ ಪ್ರತಿಜ್ಞೆಯು ಪೂರ್ಣಗೊಂಡಾಗೆ ಆಯಿತು. ಏನಿದ್ರು ನನ್ನ ಭಕ್ತ ಇಂದು ಶಿವನ ಸಾನ್ನಿಧ್ಯವನ್ನ ಸೇರಿಕೊಂಡ.
ಅದನ್ನು ಮೋಕ್ಷವನ್ನು ಪಡೆದ
ಹಂಸಧ್ವಜ ಎಲ್ಲರೂ ಇಂದು ಶರಣಾಗತರಾಗಿ ಕಪ್ಪ ಕಾಣಿಕೆಗಳನ್ನು ತಂದು ನಮ್ಮೊಟ್ಟಿಗೆ ಸೇರಿ ಬರುವುದಕ್ಕೆ ಬರ್ತಾ ಇದ್ದಾರೆ.
ಬರ್ತಾ ಇದ್ದ.
ಅವರನ್ನೆಲ್ಲ ಸಂತೈಸಿ ಅವರ ಪುರವನ್ನು ಸೇರಿ ಆತಿಥ್ಯವನ್ನು ಸ್ವೀಕರಿಸಿ ಮುಂದೆ.
ಪಾರ್ಥ,
ದೇವ, ಆಶ್ಚರ್ಯ,
ನೋಡಿದ್ಯಾ? ಗೋವಿಂದ ಶ್ರೀ ಗೋವಿಂದ ಎನ್ನುವುದಾಗಿ ನನ್ನ ಸ್ತುತಿಯನ್ನು ಮಾಡುತ್ತಾ ರುಂಡ ಸಾಗುತ್ತಾ ಇದೆ.
ಗಗನದತ್ತ ಸಾಗುತ್ತಾ ಇದೆ.
ಶಿವನ ರುಂಡಮಾಲೆಯಲ್ಲಿ ಸೇರುವುದಕ್ಕಾಗಿ ಅದು ನನ್ನ ಭಕ್ತರಾದಂತಹ ನೀವೀರುವರು ಮಾಡಿದಂತಹ ಪ್ರತಿಜ್ಞೆ ಇಲ್ಲಿಗೆ ಪೂರ್ಣಗೊಂಡಿತು. ನೀನು ನಿನ್ನ ಮೂರನೇ ಬಾಣದೊಳಗಾಗಿ ಆತನ ಶಿರವನ್ನು ಕತ್ತರಿಸ್ತೇನೆ ಎನ್ನುವುದಾಗಿ ಪ್ರತಿಜ್ಞೆ ಮಾಡಿದ್ದಿ. ಆತ ನಿನ್ನ ಮೂರು ಬಾಣವನ್ನು ಕತ್ತರಿಸ್ತೇನೆ ಎನ್ನುವುದಾಗಿ ಪ್ರತಿಜ್ಞೆ ಮಾಡಿದ್ದ. ನಿನ್ನ ಮೂರನೇ ಬಾಣವನ್ನ ಆತ ತನ್ನ ಬಾಣದಿಂದ ಕತ್ತರಿಸಿದ. ಆದರೆ ಉಳಿದಂತಹ ಮುಂದಿನ ತುಂಡೆ ಹೋಗಿ ಆತನ ಕಂಠವನ್ನ ಕತ್ತರಿಸಿತು. ಅಲ್ಲಿಗೆ ನಿಮ್ಮಿಬ್ಬರ ಪ್ರತಿಜ್ಞೆಯು ಪೂರ್ಣಗೊಂಡಾಗೆ ಆಯಿತು. ಏನಿದ್ರು ನನ್ನ ಭಕ್ತ ಇಂದು ಶಿವನ ಸಾನ್ನಿಧ್ಯವನ್ನ ಸೇರಿಕೊಂಡ.
ಅದನ್ನು ಮೋಕ್ಷವನ್ನು ಪಡೆದ
ಹಂಸಧ್ವಜ ಎಲ್ಲರೂ ಇಂದು ಶರಣಾಗತರಾಗಿ ಕಪ್ಪ ಕಾಣಿಕೆಗಳನ್ನು ತಂದು ನಮ್ಮೊಟ್ಟಿಗೆ ಸೇರಿ ಬರುವುದಕ್ಕೆ ಬರ್ತಾ ಇದ್ದಾರೆ.
ಬರ್ತಾ ಇದ್ದ.
ಅವರನ್ನೆಲ್ಲ ಸಂತೈಸಿ ಅವರ ಪುರವನ್ನು ಸೇರಿ ಆತಿಥ್ಯವನ್ನು ಸ್ವೀಕರಿಸಿ ಮುಂದೆ.
ಹೊರಡು.